ಮಾನ್ವಿಯಲ್ಲಿ ಹತ್ತಿ ಖರೀದಿ ಕೇಂದ್ರ ಪ್ರಾರಂಭ ಮಾಡಿಲ್ಲವೆಂದು ರೈತ ಸಂಘದವರು ಮನವಿ ಕೊಟ್ಟ ಹಿನ್ನೆಲೆಯಲ್ಲಿ ಮಾಧ್ಯಮದಲ್ಲಿ ವರದಿ ಪ್ರಸಾರವಾದ ಕಾರಣ ಶಾಸಕ ಹಂಪಯ್ಯ ನಾಯಕ ಅವರು ಶೈಲಜಾ ಇಂಡಸ್ಟ್ರೀಸ್ನಲ್ಲಿ ಹತ್ತಿ ಖರೀದಿ ಕೇಂದ್ರಕ್ಕೆ ಚಾಲನೆ ನೀಡಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಸುತ್ತಮುತ್ತ ಬಹುತೇಕ ಜನರ ಹತ್ತಿ ಬೆಳೆಯನ್ನು ಅವಲಂಬಿಸಿದ್ದಾರೆ. ಆದರೆ ದಲ್ಲಾಳಿಗಳ ಕಾಟದಿಂದ ರೈತರಿಗೆ ಅನ್ಯಾಯವಾಗುತ್ತಿದೆ ಎಂದು ರೈತರ ಮನವಿ ಶಾಸಕ ಹಂಪಯ್ಯ ನಾಯಕ ಅವರು ಎಚ್ಚೆತ್ತಿಕೊಂಡು ಎಪಿಎಂಸಿ ಅಧಿಕಾರಿಗಳು ಹಾಗೂ ಕೃಷಿ ಇಲಾಖೆ ಅಧಿಕಾರಿಗಳು ಭಾಗಿಯಾಗಿ ಚಾಲನೆ ನೀಡಿದರು. ಶಾಸಕ ಹಂಪಯ್ಯ ನಾಯಕ ಮಾತನಾಡಿ, ರೈತರಿಗೆ ಅನ್ಯಾಯವಾಗಬಾರದು ಎಂದು ಸರ್ಕಾರ ಹತ್ತಿ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಲಾಗಿದೆ. ರೈತರು ಇದರ ಅನುಕೂಲವನ್ನು ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಮನವಿ ಮಾಡಿಕೊಂಡರು.
ಇವತ್ತು ನಮ್ಮ ರಾಜ್ಯದಲ್ಲಿ, ಅದು ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕುಗಳಲ್ಲಿ ಇವತ್ತು ಮಾನವಿ ಇವತ್ತು ಕೃಷಿ ಕೇಂದ್ರದವರು ಹತ್ತಿ ಖರೀದಿ ಮಾಡಿದ್ದು ನೋಡಿದಾಗ ಭಾಳ ರೈತರಿಗೂ ಒಂದು ಉತ್ತಮವಾದ ಲವಲವಿಕೆಯನ್ನು ಕಳೆ ಬಂದಿದೆ ಎಂಬತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಯಾಕಂದರೆ ಇಷ್ಟಪಡ್ತೀನಿ. ಹೀಗಾಗಿ ಮತ್ತೊಂದು ಈಗಾಗಲೇ ಅವರು ಹೇಳಿದರು, ಇವತ್ತು ಸ್ವಚ್ಛವಾದ ರೀತಿಯಲ್ಲಿ ಮಾಲು ಬಂದಾಗ ಅದು ಏನಪ್ಪ ಅಂದರೆ ನಮ್ಮ 8,110 ರೂಪಾಯಿ ಕ್ವಿಂಟಲ್ಗೆ ನಾವೇನಪ್ಪ ಅಂತಂದರೆ ಖರೀದಿ ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಅದು ಆದಷ್ಟು ಮಟ್ಟಿಗೆ ನಮ್ಮ ರೈತರು ಕಳಪೆ ಮಾಲು ತರಲಾರ್ದ ಮನೆಯಲ್ಲೇ ಸ್ವಚ್ಛ ಮಾಡ್ಕೊಂಡು ಚಾಟಿಗೆ ಇಟ್ಕೊಂಡು ತೊಯ್ಲಾರ್ದಂಗೆ ತೋರಿಸಲಾರ್ದಂಗೆ ಆ ಮಾಲು ತಂದರೆ ತಾವು ಓಪನ್ ಮಾರ್ಕೆಟಿಗೆ ಮತ್ತು CC ಅವರು ಖರೀದಿ ಮಾಡಿದ್ದಕ್ಕೆ 100-200 ರೂಪಾಯಿ ಹೆಚ್ಚು ಕಮ್ಮಿ ಲಾಭ ನಮಗೆ ಸಿಗುತ್ತದೆ ಅಂತಕ್ಕಂಥ ಮಾತುಗಳು ಹೇಳ್ತೇನೆ. ಮತ್ತು ಅದರ ಜೊತೆಗೆ ಇವತ್ತೇನಪ್ಪ ಅಂದ್ರೆ ಪೇಮೆಂಟ್ ಎಷ್ಟು ದಿವಸ ಕೊಡ್ತಾರೆ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಬರ್ತದೆ. ಅವರು ಪೇಮೆಂಟು ನೀವು ಖರೀದಿ ಆದ ತಕ್ಷಣ ಒಂದು ದಿವಸ, 2 ದಿವಸ, ಮೂರನೇ ದಿವಸಕ್ಕೆ ಪೇಮೆಂಟ್ ಮಾಡಲೇಬೇಕು. ಅವ್ರಿಗೆ 3 ದಿವಸ ಟೈಮ್, 1, 2, 3, 3ಕ್ಕೆ ಏನಪ್ಪ ಅಂತಂದರೆ ಆ ಮೂರನೇ ದಿವಸ ಅವರು ಮಾಡಿದಂಥ ಮಾಲಿಗೆ ಅವರು ಏನಪ್ಪ ಅಂತಂದರೆ ದುಡ್ಡು ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ತಮ್ಮ ಎಲ್ಲ ರೈತರಿಗೆ ನಾನು ತಿಳಿ ಹೇಳ್ತೀನಿ. ಮತ್ತು ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಹಗಲು ರಾತ್ರಿ ಮಳೆ ಇದರಲ್ಲಿ ಇವತ್ತು ಹತ್ತಿ ಇಡಲಾರ್ದ ಜಾಗ ಸಿಗಲಾರ್ದ ಇವತ್ತೇನಪ್ಪ ಅಂದರೆ ರೋಡುಗಳಲ್ಲಿ ಕೆಳಗೆ ಬರ್ಕಗಳು ಹಾಕಿ ನೆಟ್ಟು ಹಾಕಿ ಮ್ಯಾಗ ಬರ್ಕಗಳು ಹೊಸ್ತಕ್ಕಂಥ ಕೆಲಸ ಮಾಡಿ ಭಾಳ ಬವಣೆ ಪಟ್ಟಿದ್ದಾರೆ ನಮ್ಮ ರೈತರು. ಆ ಒಂದು ಇದಕ್ಕೆ ಇವತ್ತು CC ಅವರು ಇವತ್ತು ಈ ಒಂದು ಇಂಥ ಒಂದು ಕೇಂದ್ರ ಮಾನ್ಯತೆ ಪ್ರಪ್ರಥಮವಾಗಿ ರಾಜ್ಯದಲ್ಲೇ ಪ್ರಥಮ ಇದು.
ಮಾಡಿದರೆ ಎಂಬುದಕ್ಕೆ ನಾನು ಇವತ್ತು CC ಕೇಂದ್ರದ ಮತ್ತು ಈ ಸರ್ಕಾರಕ್ಕೆ ನಾನು ರೈತರ ಪರವಾಗಿ, ನನ್ನ ಪರವಾಗಿ ಧನ್ಯವಾದಗಳು ಹೇಳ್ತೀನಿ.
ಮೊನ್ನೆ ದಿನ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಮಾನ್ವಿಯ ತಾಲೂಕು ಆಡಳಿತಕ್ಕೆ ಒಂದು ಮನವಿಯನ್ನು ಕೊಡಲಾಗಿತ್ತು. ನಮ್ಮಲ್ಲಿ ಏನಪ್ಪ ಅಂದರೆ ಈ ಸುಮಾರು 2 ತಿಂಗಳಿಂದ ಹತ್ತಿ ಬರ್ತಾ ಇದೆ, ಬಟ್ ಇಲ್ಲಿ ಖರೀದಿ ಕೇಂದ್ರ ಇನ್ನೂ ಸ್ಟಾರ್ಟ್ ಮಾಡಿದ್ದಿಲ್ಲ. ಅದಕ್ಕೋಸ್ಕರ ನಾವು ಒಂದು ರೈಸ್ ಮಾಡಿದ್ವಿ. ನಾವು ಇಲ್ಲಿ ಏನಪ್ಪ ಅಂದ್ರೆ ಖರೀದಿ ಕೇಂದ್ರ ಸ್ಟಾರ್ಟ್ ಮಾಡಬೇಕು ಅಂತೇಳಿ ನಮ್ಮ ಪತ್ರಿಕಾ ಮಾಧ್ಯಮದವರು ನಾವು ಕೊಲ್ತೇವೆ ಏನಪ್ಪ ಅಂದರೆ ಒಂದು ಹತ್ತಿ ಖರೀದಿ ಕೇಂದ್ರ ಇವತ್ತೇ ಸ್ಟಾರ್ಟ್ ಮಾಡಬೇಕಂತೇಳಿ ಒಂದು ರೈಸ್ ಮಾಡಿದ್ವಿ. ಅದಕ್ಕೋಸ್ಕರ ಏನಪ್ಪ ಅಂತಂದ್ರೆ ಇವತ್ತಿನ ದಿನ ಹತ್ತಿ ಖರೀದಿ ಕೇಂದ್ರ ಏನಪ್ಪ ಅಂತಂದ್ರೆ ಇವತ್ತು ಉದ್ಘಾಟನೆ ಆಗ್ತಾ ಇದೆ. ಇದೇನಪ್ಪ ಅಂತಂದ್ರೆ ಸಂತೋಷದ ಸಮಾಚಾರ. ಇದೇ ರೀತಿ ನಾವೇನಪ್ಪ ಅಂತಂದರೆ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಶಾಸಕರಿಗೂ ಹಾಗೂ ಸಚಿವರಿಗೂ ನಾನು ಕೇಳಿಕೊಳ್ಳುವುದಿಷ್ಟೇ, ನೀವು ಇದೇ ಏನಪ್ಪ ಅಂದ್ರೆ ಇದೇ ಕೆಲಸವನ್ನು ನೀವು ಮುಂದೆ ಇದೇ ಕೆಲಸವನ್ನು ಮೊದಲೇ ಮಾಡಿದರೆ ಇದು ಯಾವುದು ಬರ್ತಿದ್ದಿಲ್ಲ ನಿಮಗೆ. ಅದಕ್ಕೇನಪ್ಪ ಅಂದರೆ ಮುಂದೆ ಆದರೂ ಕೂಡ ನೀವು ಯಾವುದೇ ಇರಲಿ, ಯಾವುದೇ ಕೆಲಸ ಇರಲಪ್ಪ ಅಂತಂದ್ರೆ ಯಾವುದೇ ಕೆಲಸ ಇರಲಿ, ನಾವು ಕೇಳೋದಲ್ಲ, ನೀವೇ ತಿಳ್ಕೊಂಡ್ರೆ ಮಾಡಬೇಕು. ಅದು ಬಿಟ್ಬಿಟ್ಟು ನೀವು ಎಲ್ಲ ಹತ್ತಿ ಮಾರಿದ ಮೇಲೆ ಈಗ ಏನಪ್ಪ ಅಂದ್ರೆ ಖರೀದಿ ಕೇಂದ್ರ ಸ್ಟಾರ್ಟ್ ಮಾಡ್ತಿದ್ರಿ, ಆದರೂ ಕೂಡ ಈಗ ಅರ್ಧಕ್ಕರ್ಧ ಮಾರಿದಾರೆ. ಇದೇನಪ್ಪ ಅಂದ್ರೆ ಈಗ ಒಂದು ತಿಂಗಳ ಮುಂಚೆನೇ ಇದು ಸ್ಟಾರ್ಟ್ ಮಾಡಬೇಕಾಯ್ತು, ಬಟ್ ಆದರೂ ಪರವಾಗಿಲ್ಲ, ಇವತ್ತೇನು ಸ್ಟಾರ್ಟ್ ಮಾಡ್ತಿದ್ದೀರಿ, ಇದು ಒಂದು ಒಳ್ಳೆಯ ಕೆಲಸ ಆಗಲಿ ಎಲ್ಲರಿಗೂ. ನಾನು
ಅಲ್ಲ ಸರ್, ಏನಂತಂದ್ರೆ ಈ ಹತ್ತಿ ಖರೀದಿ ಕೇಂದ್ರ ಡಿಲೇ ಆಗೋದಕ್ಕೆ ಯಾರ್ಯಾರು ಸರ್ ಕಾರಣ? ಇಷ್ಟು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ ಅಂದ್ರೆ ಮಾಧ್ಯಮದಲ್ಲಿ ಮತ್ತು ರೈತ ಸಂಘದವರು ಆ ವರದಿ ಮಾಡಿದ ಹಿನ್ನೆಲೆಯಲ್ಲಿ ಅವಾಗ ಎಚ್ಚೆತ್ಕೊಳ್ತಾ ಸರ್ಕಾರ.
ಹೌದೌದೌದು, ಮಾಧ್ಯಮದವರು ಹಾಗೂ ನಾವು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಏನೋ ಒಂದು ಧ್ವನಿ ಎತ್ತಿದ್ವಿ. ಆ ಒಂದು ಧ್ವನಿ ಹಿನ್ನೆಲೆಯಲ್ಲಿ ಅವ್ರು ಏನಪ್ಪ ಅಂತಂದರೆ ಈ ಒಂದು ಕೆಲಸವನ್ನು ಮಾಡಿದ್ದಾರೆ. ಇವ್ರು ಏನಪ್ಪ ಅಂದರೆ ಮೊದಲೇ ಮಾಡ್ಬೋದಾಗಿತ್ತು ಇವರು, ಆದರೆ ಇವರು ಸ್ಥಳೀಯ ಶಾಸಕರು ಏನಪ್ಪ ಅಂತಂದರೆ ಮೊದಲು ಇದ್ರ ಬಗ್ಗೆ ಅವ್ರಿಗೆ ಗೊತ್ತಿರಬೇಕು.
ಯಾರು ಸರ್? ಯಾರು ಸರ್?
ಹಂಪಯ್ಯ ಶಾಸಕರು, ಹಂಪಯ್ಯ ನಾಯಕ್ ಸಾಹೇಬರು ಇಲ್ಲಿ ಏನಪ್ಪ ಅಂದರೆ ಸ್ಥಳೀಯ ಶಾಸಕರು. ಅವ್ರು ಏನಪ್ಪ ಅಂದರೆ ಮೊದಲು ಏನಪ್ಪ ಅಂದರೆ ಈ ಒಂದು ಹತ್ತಿ ಖರೀದಿ ಕೇಂದ್ರ ಸ್ಟಾರ್ಟ್ ಮಾಡಿ ರೈತರ ನೆರವಿಗೆ ಬರಬೇಕಾಗಿತ್ತು, ಬಟ್ ಅವ್ರು ಬರಲಿಲ್ಲ. ಏನಪ್ಪ ಅಂದರೆ ಸ್ಥಳೀಯ ಮಾಧ್ಯಮದವರು ಹಾಗೂ ನಾವು ಏನಪ್ಪ ಅಂತಂದರೆ ಈ ಕೆಲಸವನ್ನು ಮಾಡಿದ್ದೀವಿ. ಇವತ್ತೇನಂತಂದರೆ ಹತ್ತಿ ಖರೀದಿ ಕೇಂದ್ರ ಸ್ಟಾರ್ಟ್ ಆಗ್ತಾ ಇದೆ, ಅದಕ್ಕಾಗಿ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಮೊನ್ನೆ ಈಗ 2-3 ದಿನದಿಂದ ತಾಲೂಕು ಆಡಳಿತ ಅಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟಿದ್ವಿ. ಏನಂದರೆ ಭತ್ತ ಖರೀದಿ ಕೇಂದ್ರ, ಹತ್ತಿ ಖರೀದಿ ಕೇಂದ್ರ ತೆಗಿಬೇಕಂತೇಳಿ ಕೊಟ್ಟಿದ್ವಿ. ಆದರೆ ಇದು ಒಂದು ತಿಂಗಳ ಮುಂಚೆಕನೇ ಮಾಡೋಂಥ ಕೆಲಸ ಈಗ ನಿನ್ನೆ ಇವತ್ತು ಮಾಡಕಚ್ಚ. ಇದಕ್ಕೆ ಕಾರಣರಾದರೆ ನಮ್ಮ ರೈತ ಸಂಘ ಮತ್ತು ಮಾಧ್ಯಮದವ್ರ ಮುಖಾಂತರ ಆದಮೇಲೆ ಇವ್ರು ಎಚ್ಚೆತ್ತುಕೊಂಡಾರೆ ಅಂದರೆ ಇಲ್ಲಿರೋ ಶಾಸಕರು ಏನು, ಅವ್ರ ಜವಾಬ್ದಾರಿ ಏನು, ಯಾರು ನಾವು ಮಾಡ್ಬೇಕು? ಗೊಬ್ಬರ ಖರೀದಿ ಮಾಡ್ಬೇಕಾದ್ರೆ ರೈತ ಸಂಘ ಬೇಕು, ನೀರು ಕೇಳಬೇಕಾದ್ರೆ ಕರ್ನಾಟಕ ರಾಜ್ಯ ರೈತ ಸಂಘ ಬೇಕು.
ಹಾಂ, ಕರೆಂಟ್ ಬೇಕಂದರೆ ರಾಜ್ಯ ರೈತ ಸಂಘ ಬೇಕು. ಯಾಕಂದ್ರೆ ಕೇಳಾರ ಮುಂಚೆ ಕಂಡು ಮಾಡೋಕೆ ಈಗ ಓಟು ಕೊಟ್ಟು ಜನಪ್ರತಿನಿಧಿಗಳು ಅಂದರೆ ನಾವು ಯಾರಿಗೆ ಕೊಟ್ಟು ಓಟು ನಾವು ಮಾಡೋಕ್ಕಾಗ್ತದೆ ದಿನ ಬೆಳಗ್ಗೆದ್ರೆ? ಇದನ್ನು ಎಚ್ಚೆತ್ತುಕೊಂಡು ಯಾವೇ ಕೆಲಸ ಇರಲಿ, ತಮ್ಮ ತಾಲೂಕು MLA ಇರಲಿ, ತಾವು ಸರ್ಕಾರದಲ್ಲಿ ಇದ್ದಂಥ ತಾವು ಕೆಲಸ ಮಾಡಬೇಕು. ಈ ಮಾಧ್ಯಮದವ್ರು ಕೂಡ ನನಗೆ ಸಹಾಯ ಮಾಡ್ಯಾರ. ಮಾಧ್ಯಮದವ್ರ ಮುಖಾಂತರ ಈ ಖರೀದಿ ಕೇಂದ್ರ ತೆಗೆದದಕ್ಕೆ ನಮ್ಗೆ ತುಂಬ ಸಂತೋಷವಾಗಿದೆ. ಇನ್ನು ಉಳಿದಂಥ ರೈತರು ಕೂಡ ನ್ಯಾಯ ಸಿಕ್ಕದ, ಆದರೂ ಕೂಡ ಸಿಗ್ತದೆ. ಆದರೆ ತಾವು ಎಚ್ಚೆತ್ತುಕೊಂಡು ಶಾಸಕರು ಹಂಪಯ್ಯ ಸಾವ್ಕಾರರಾಗಲಿ, ಬೋಸರ ಸಾಹೇಬ್ ಆಗಲಿ, ಇಲ್ಲಿರೋರು ಶಾಸಕರು ಯಾರೇ ಇರಲಿ, ಯಾರಿದ್ದರೂ ಕೂಡ ಅವ್ರು ಮಾಡೋಂಥ ಕೆಲಸ ನಾವು ಪದೇ ಪದೇ ನಾವು ಹೋರಾಟ ಮಾಡಿ ತಗೋಬೇಕೆಂಬುದು ಭಾಳ ಖಚಿತ.
ಯಾರು ಸರ್?
ಈ ಮಳೆ ಬಂದು ಹತ್ತಿ ಹಾಳಾಗಿದ್ದೊಂದು, ಕೆಲವು ತಲೆ ಭತ್ತ ಬಿದ್ದಾವ, ದಾರಿ ಸರಿ ಇಲ್ಲ. ಎಲ್ಲಿ ನೋಡ್ರಿ, ನಾವು 10 ಕಿಲೋಮೀಟ್ರದಲ್ಲಿ ಒಂದು ದಾರಿ ಸರಿಗಿಲ್ಲ ಅಂದರೆ ನಮ್ಮ ನಾಚಿಕೆಡ್ತಾನಲ್ಲ ಹೇಳ್ರಿ ನೀವು. ನೋಡ್ರಿ, ನಾವು ಸುಳ್ಳು ಅಂದ್ರಿಗೇನ ಅಲ್ಲೆಲ್ಲ ನೋಡ್ರಿ, ದಾರಿಗಳು ನೋಡ್ರಿ ಏನಾಗ್ಯಾವ. ಪ್ರತಿಯೊಂದು ಹೋರಾಟ ಮಾಡಿ ಕೇಳೋದ್ರಲ್ಲಿ ಅರ್ಥ ಇಲ್ಲ. ದಯವಿಟ್ಟು ನಮಗೇನು ಯಾವ ರಾಜಕಾರಣಿಗಳು ವೈಯಕ್ತಿಕ ಇಲ್ಲ, ಆದರೆ ಏನದ ತಮ್ಮ ಜವಾಬ್ದಾರಿಗಳನ್ನ ತಾವು ಒಂದು ಮುಂಚಿತ ಎಚ್ಚೆತ್ತುಕೊಂಡು ಮಾಡಬೇಕನ್ನಂತೇಳಿ ನನ್ನ ಉದ್ದೇಶ ಅಷ್ಟೇ.
ವರದಿ ಶಫೀಕ್ ಹುಸೇನ್, ಮಾನ್ವಿ.
ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಅಂಬರೀಷ್.
MENDU NEWS NETWORK, ಸತ್ಯದ ಕನ್ನಡಿ.